ಈಗ ಇಂದಿನ ಪತ್ರಿಕೆಗಳ ಎಣುಕುನೋಟ. ಕ್ರಿಸ್ಮಸ್ ಹೊಸ ವರ್ಷಕ್ಕೆ ಕಳೆಕಟ್ಟಿದ ಮಾಲ್ಗಳು, ಗ್ರಾಹಕರನ್ನು ಸೆಳೆಯಲು ಅದ್ದೂರಿ ಅಲಂಕಾರ, ವಿದ್ಯುತ್ ದೀಪಗಳಿಂದ ಝಗಮಗಿಸುತ್ತಿವೆ ಬೀದಿಗಳು. ಬೆಂಬಲ ಬೆಲೆಯಲ್ಲಿ ತೊಗರಿ, ಕಡಲೆ ಖರೀದಿ, ರಾಜ್ಯ ಸರ್ಕಾರದ ಮನವಿಗೆ ಕೇಂದ್ರ ಸಮ್ಮತಿ, ಸಚಿವ ಶಿವಾನಂದ ಪಾಟೀಲ. ಬದಲಾವಣೆ ಪ್ರಶ್ನಿಸಿ ಕಾಂಗ್ರೆಸ್ ಅರ್ಜಿ, ಚುನಾವಣೆ ನಿಯಮಗಳನ್ನು ಮಾರ್ಪಾಡು ಮಾಡಿರುವ ಕೇಂದ್ರ ಸರ್ಕಾರ. ಮಂಡ್ಯದಲ್ಲಿ ಕನ್ನಡ ಭವನ ಸಮ್ಮೇಳನ ನೆನಪಿನಲ್ಲಿ ಶೀಘ್ರದಲ್ಲೇ ಶಂಕುಸ್ಥಾಪನೆ. ಫೆಬ್ರವರಿ ಇಪ್ಪತ್ಮೂರಕ್ಕೆ Bharat versus Pak fight, trophy ವೇಳಾಪಟ್ಟಿ ಪ್ರಕಟಿಸಿದ ಐಸಿಸಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪೊಲೀಸ್ ಇಲಾಖೆಯಿಂದ ಪಬ್ಲಿಕ್ I WhatsApp group ಆರಂಭ, ಜಾಲತಾಣಗಳಲ್ಲಿ ನಕಲಿ ಸುದ್ದಿಗಳಿಂದ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗುವುದನ್ನು ತಡೆಯಲು ಕ್ರಮ. ಆರ್ಟಿಇ ತಿದ್ದುಪಡಿಗೆ ಪರ ವಿರೋಧ, ಐದು ಮತ್ತು ಎಂಟನೇ ತರಗತಿ ಫೇಲ್ ನಿಯಮ ತಿರಸ್ಕರಿಸಿ ರಾಜ್ಯದಲ್ಲೂ ನಿಯಮ ಬೇಕೆಂದ ಕ್ಯಾಂಪ್ಸ್. ಕೊಂಕಣ ರೈಲ್ವೆ ನಿಗಮದ ವಿಲೀನಕ್ಕೆ ಒಪ್ಪಿಗೆ, ಭಾರತೀಯ ರೈಲ್ವೆಯಲ್ಲಿ ಸೇರ್ಪಡೆಗೆ ಅನುಮತಿ. ಶೀಘ್ರ ಇನ್ನೂರು ವಂದೇ ಭಾರತ್ ಸ್ಲೀಪರ್ ರೈಲು, ನೂರ ಮೂವತ್ತರಿಂದ ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಸಂಚಾರ ಸಾಮರ್ಥ್ಯ. ಬೆಂಗಳೂರು ಸೇರಿ ಹತ್ತು ಜಿಲ್ಲೆಗಳಲ್ಲಿ ಇಂದು ಸಾಧಾರಣ ಮಳೆ ಸಾಧ್ಯತೆ. ವಾತಾವರಣದಲ್ಲಿ ತೇವಾಂಶ ಹೆಚ್ಚಾಗಿ ಮೋಡ ದಟ್ಟಣೆ.